ನಮಸ್ಕಾರ, ನಿಮ್ಮ ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ದಿನಾಂಕ 16 ಜೂನ್ 2025. ಕರ್ನಾಟಕದ ಕೆಲವು ಪ್ರಮುಖ ಜಿಲ್ಲೆಗಳ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ಮಂಡಿ ಬೆಲೆ ತಿಳಿಸುತ್ತಿದ್ದೇನೆ. ಕರ್ನಾಟಕ ರಾಜ್ಯದ ಸರಾಸರಿ ಮಂಡಿ ಬೆಲೆ ಕ್ವಿಂಟಾಲ್ಗೆ 750 ರೂಪಾಯಿ ಇದೆ. ಈಗ ಕರ್ನಾಟಕದ ಪ್ರಮುಖ ಜಿಲ್ಲೆಗಳ ಈರುಳ್ಳಿ ಬೆಲೆ ಹೇಗಿದೆ ಅಂತ ನೋಡೋಣ. ಕಲಬುರಗಿ ಕೆಜಿಗೆ 7.5 ರೂಪಾಯಿ, ಕ್ವಿಂಟಾಲ್ಗೆ 750 ರೂಪಾಯಿ. ದಾವಣಗೆರೆ ಕೆಜಿಗೆ 14 ರೂಪಾಯಿ, ಕ್ವಿಂಟಾಲ್ಗೆ 1400 ರೂಪಾಯಿ. ಉಡುಪಿ ಕೆಜಿಗೆ 20 ರೂಪಾಯಿ, ಕ್ವಿಂಟಾಲ್ಗೆ 2000 ರೂಪಾಯಿ. ಶಿವಮೊಗ್ಗ ಕೆಜಿಗೆ 25, ಕ್ವಿಂಟಾಲ್ಗೆ 2500 ರೂಪಾಯಿ. ಚಿಕ್ಕಮಗಳೂರು ಕೆಜಿಗೆ 21 ರೂಪಾಯಿ, ಕ್ವಿಂಟಾಲ್ಗೆ 2100. ಮಂಗಳೂರು ಕೆಜಿಗೆ 16 ರೂಪಾಯಿ, ಕ್ವಿಂಟಾಲ್ಗೆ 1600. ಗೌರಿಬಿದನೂರು ಕೆಜಿಗೆ 23 ರೂಪಾಯಿ, ಕ್ವಿಂಟಾಲ್ಗೆ 2300. ಮಾಲೂರು ಕೆಜಿಗೆ 16 ರೂಪಾಯಿ, ಕ್ವಿಂಟಾಲ್ಗೆ 1600. ತುಮಕೂರು ಕೆಜಿಗೆ 21 ರೂಪಾಯಿ, ಕ್ವಿಂಟಾಲ್ಗೆ 2100. ಅರಸೀಕೆರೆ ಕೆಜಿಗೆ 10 ರೂಪಾಯಿ, ಕ್ವಿಂಟಾಲ್ಗೆ 1000. ಕೋಲಾರ ಕೆಜಿಗೆ 22 ರೂಪಾಯಿ, ಕ್ವಿಂಟಾಲ್ಗೆ 2200. ಹಾಸನ ಕೆಜಿಗೆ 10 ರೂಪಾಯಿ, ಕ್ವಿಂಟಾಲ್ಗೆ 1000. ಧಾರವಾಡ ಕೆಜಿಗೆ 12 ರೂಪಾಯಿ, ಕ್ವಿಂಟಾಲ್ಗೆ 2200. ಹುಬ್ಬಳ್ಳಿ ಕೆಜಿಗೆ 12 ರೂಪಾಯಿ, ಕ್ವಿಂಟಾಲ್ಗೆ 2200. ಬೆಂಗಳೂರು ಕ್ವಿಂಟಾಲ್ಗೆ 1800, ಕೆಜಿಗೆ 18 ರೂಪಾಯಿ ಆಗಿದೆ. ಪೂನಾ ಅಥವಾ ರೋಸ್ ಆನಿಯನ್ ಬೆಲೆ ಕ್ವಿಂಟಾಲ್ಗೆ 2600 ರೂಪಾಯಿಂದ 3400 ರೂಪಾಯಿ ಆಗಿದೆ. ಸಾಮಾನ್ಯ ಈರುಳ್ಳಿ ಬೆಲೆ ಪರ್ ಕ್ವಿಂಟಾಲ್ಗೆ 1500ರಿಂದ 2000 ರೂಪಾಯಿ ಆಗಿದೆ. ಇನ್ನು ರಾಜ್ಯದ ಸರಾಸರಿ ಬೆಲೆ ಕ್ವಿಂಟಾಲ್ಗೆ 750 ರೂಪಾಯಿ ಆಗಿದ್ದು, ಕಡಿಮೆ ದರದ ಮಾರುಕಟ್ಟೆಗಳಲ್ಲಿ ಕ್ವಿಂಟಾಲ್ಗೆ ರೂಪಾಯಿ 500 ರೂಪಾಯಿ ಮಟ್ಟದಲ್ಲಿ ಇದೆ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಈರುಳ್ಳಿ ಬೆಳೆಗಾರರಿಗೆ ಶೇರ್ ಮಾಡಿ. ಡೈಲಿ ಮಂಡಿ ಬೆಲೆ ಅಪ್ಡೇಟ್ಸ್ಗಳಿಗಾಗಿ ನಿಮ್ಮ ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.